ಸ್ನೇಹಿತರೆ, ಮೌಲ್ಯಾಂಕನ ಪರೀಕ್ಷೆ 5ನೇ ತರಗತಿ ಕನ್ನಡ ಭಾಷೆಯ ಅಧಿಕೃತ ಕೀ ಉತ್ತರಗಳು ಇಲಾಖೆಯಿಂದ ಪ್ರಕಟಣೆ ಆಗಿರ್ತಕ್ಕಂಥವು. ಸೊ ಇವನ್ನ ಮೌಲ್ಯಮಾಪಕರಿಗಾಗಿ, ಅವರ ಒಂದು ಶಿಕ್ಷಕರಿಗಾಗಿ ಕೊಟ್ಟಿದ್ದಾರೆ. ಇವತ್ತಿಂದ ಮೌಲ್ಯಮಾಪನ ಪ್ರಾರಂಭವಾಗಿದೆ 5ನೇ ತರಗತಿ ವಿದ್ಯಾರ್ಥಿಗಳದ್ದು. ಸೊ ಹಾಗಾದರೆ ಅಧಿಕೃತ ಕೀ ಉತ್ತರಗಳು ಏನು ಹೇಳುತ್ತೆ, ನಾನು ಈ ಹಿಂದೆ ಮಾಡಿದಂಥ ವಿಡಿಯೋದಲ್ಲಿ ಯಾವ ಉತ್ತರಗಳಿದ್ದು ಅವುಗಳನ್ನು ಚೆಕ್ ಮಾಡ್ತಾ ಹೋಗೋಣ. ಸೊ ನಾನಿಲ್ಲಿ ಹೇಳಿದಂತೆ ಪಂಚಮಿ ಸರಿಯಾದ ಉತ್ತರ, ಮತ್ತು ಆಪ್ಷನ್ ಎ ಸರಿಯಾದ ಉತ್ತರ, ಹೆಸರಾಗಿದೆ ಇದು ಕೂಡ ಸರಿಯಾದ ಉತ್ತರ, ಅರಣ್ಯ ಮತ್ತು ಪೀಡಿಸು ಇದು ಕೂಡ ಸರಿಯಾದ ಉತ್ತರ, ಕಾಡು ಅನ್ನೋದಕ್ಕೆ ನಾನಾರ್ಥ ಪದಗಳು, ದಾಕ್ಷಣ್ಯ, ಕಣ್ ಪ್ಲಸ್ ಪನಿ, ಪ್ರಕೃತಿ ಭಾವ, ತಯಾರಿಸಿದಳು. ಸೊ ನೆಕ್ಸ್ಟು ಅಶ್ವಿನಿ ಶಾಲೆಗೆ ಹೋಗುತ್ತಾಳೆ, ಏಕವಚನ ಮಧ್ಯಮ ಪುರುಷ, ಗಿಳಿ ಶುಕ, ಕರಡಿ, ಮತ್ತಿಲ್ಲಿ ಮೌನವ ಮಾಡಿದರೇನು ಫಲ. ಸೊ ಇವೆಲ್ಲವೂ ಕೂಡ ಸರಿಯಾದ ಉತ್ತರಗಳನ್ನು ನಾನು ನಿಮಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದೆ. ಅಲ್ಲಿ 23ರಲ್ಲಿ ಅಂತ ಹೇಳಿ ಕೊಟ್ಟಿದ್ದಾರೆ, ಅಂದರೆ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ ಅವರು. ಅಂದರೆ 73ರಲ್ಲಿ ಅಥವಾ ಅಂದರೆ ಬರೀ 73ರಲ್ಲಿ ಅಂತ ಬರೆದ್ರು ಓಕೆ, 1973ರಲ್ಲಿ ಅಂತ ಬರೆದ್ರು ಓಕೆ, 73ರಲ್ಲಿ ಅಂತ ಬರೆದ್ರು ಓಕೆ, ಅದು ಸರಿಯಾದ ಉತ್ತರನೇ ಆಗುತ್ತೆ. ಇನ್ನು ವಿವರಣೆ ಕೊಡುವಂಥವನ್ನ ನೋಡಿದರೆ ಇವು ಕೂಡ ನಿಮಗೆ ಸರಿಯಾದ ಉತ್ತರ, ಅಂದರೆ ಪ್ಯಾಸೇಜ್ಗೆ ಕೊಟ್ಟಿರುವಂತಹ ಉತ್ತರಗಳು ಆಗಿದ್ದಾವೆ ಇವು, ನೋಡ್ಬೋದು. ಸೊ ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ ಇರುವಂತಹ ಉತ್ತರಗಳು, ರಾಷ್ಟ್ರೀಯ ಹಬ್ಬ ಆಚರಣೆ ಬಗ್ಗೆ ಆಗಿರ್ಬೋದು. ಇನ್ನು ತಾಯಂದಿರೇ ಬನ್ನಿ ಬನ್ನಿ ನಿಮ್ಮ ಕಂದನನ್ನು ಕರೆತನ್ನಿ, ಕಂದನಲ್ಲಿರುವಂಥ ಭಯವನ್ನು ನಮ್ಮ ಜಾಂಬವಂತ ಕೊಲ್ಲುವನು. ಸೊ ಇವೆಲ್ಲ ಉತ್ತರಗಳನ್ನು ಕೂಡ ನಾನು ನಿಮಗೆ ಡಿಸ್ಪ್ಲೇ ಮಾಡಿದ್ದೆ, ವಿದ್ಯಾರ್ಥಿಗಳು ಬರೆದಿರ್ತಾರೆ. ಸೊ ವಿವರಣೆ ಇರುವಂತಹ ಒಂದಷ್ಟು ಉತ್ತರಗಳು. ಓಕೆ, ನೆಕ್ಸ್ಟ್ ಪತ್ರಕ್ಕೆ ಸಂಬಂಧಪಟ್ಟಂತೆ ಇರುವಂಥದ್ದು. ಈ ಅಂಕ ವಿಂಗಡಣೆ ಕೂಡ ಕೊಟ್ಟಿದ್ದಾರೆ. ಒಟ್ಟು 4 ಅಂಕಗಳಿಗೆ ಪತ್ರ ಬರೆದಿರ್ತಕ್ಕಂಥದ್ದು. ನೆಕ್ಸ್ಟು ಅಮ್ಮನ ಕೈತುತ್ತು ಅದರ ಬಗ್ಗೆ ಒಂದು ಪ್ರಶ್ನೆಗಳು ಕೇಳಿದರು. ಸೊ ಅವನು ಕೂಡ ಉತ್ತರಗಳನ್ನು ಡಿಸ್ಪ್ಲೇ ಮಾಡಿದ್ದಾರೆ. ಸೊ ಪ್ರತಿಯೊಂದಕ್ಕೂ ಕೂಡ ಎಷ್ಟು ಅಂಕಗಳು, ಯಾವ್ಯಾವುದಕ್ಕೆ ಎಷ್ಟು ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ. ಇದಿಷ್ಟು ಕನ್ನಡಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಕೀ ಉತ್ತರಗಳಾಗಿದ್ದಾವೆ. ಸೊ ಇವುಗಳನ್ನೆಲ್ಲವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಒಂದು 99% ಆಲ್ಮೋಸ್ಟ್ ಕರೆಕ್ಟ್ ಆದಂತಹ ಉತ್ತರಗಳು. ಓಕೆ, ಸೊ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೀನಿ. Thank you so much. ಇದೇ ಥರದ ಮತ್ತಷ್ಟು ವಿಡಿಯೋಗಳಿಗಾಗಿ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.